ಇದು ಅದ ಸ್ಯಾಮ್ಸಂಗ್ದು washing machine. ಇದ್ರ ಪೂರಾ ಹೆಸರ Samsung A I ECO Bubble digital inverter eight K G front load washing machine. ಇವತ್ತಿನ ವಿಡಿಯೋ ಒಳಗ ಈ washing machine ಪೂರಾ ಮಾಹಿತಿ ಕೊಡೋ ಇದ್ದೀನಿ. ಅಂದ್ರೆ ಇದು ಹೆಂಗ್ ಯೂಸ್ ಮಾಡಬೇಕು, ಇದ್ರ ಪ್ರೈಸ್ ಎಷ್ಟದ, ಇದ್ರ ಜೊತೆ ನಮಗೆ ವಾರಂಟಿ ಎಷ್ಟು ಸಿಗ್ತದ, ಇದ್ರ ವೈಫೈ ಹೆಂಗ್ ಯೂಸ್ ಮಾಡಬೇಕು, ಇದ್ರ ವಾಷಿಂಗ್ ಕ್ವಾಲಿಟಿ ಹೆಂಗದ, ಚಲೋ ಅದ ಏನ್ ಚಲೋ ಇಲ್ಲ, ಈ washing machine ಒಳಗೆ ಬಟ್ಟಿ ಪೂರಾ ಒಣಗ್ ಬರ್ತಾವ ಏನು ಹಂಗೆ ಹಸಿ ಇರ್ತಾವ, ಇದ್ರ ಪೈಪ್ ಕನೆಕ್ಷನ್ ಹೆಂಗ್ ಕೊಡಬೇಕು, ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇದ್ರದೊಂದು ಆ್ಯಪ್ ಬರ್ತದ, ಅದು ಆ್ಯಪ್ ಹೆಂಗ್ ಯೂಸ್ ಮಾಡಬೇಕು. ಇದಕ್ಕೆ ಬಿಟ್ಟು ಬೇರೆ ಬೇರೆ ನಿಮಗೆ ಡೌಟ್ ಇರ್ಬೋದು, ಅವೆಲ್ಲ ಡೌಟ ಇವತ್ತಿನ ಈ ವಿಡಿಯೋ ಒಳಗೆ ಕವರ್ ಆಗ್ತಾವ. ಅದಕ್ಕೆ ಈ ವಿಡಿಯೋ ಪೂರಾ. ಇದ್ರ ಹೆಸರು ನಾನು ಪಲ್ಯನ ಹೇಳಿದಲ್ಲ, Samsung eight K G front load washing machine ಅದತಿ. ಇದು ಅನ್ಬಾಕ್ಸಿಂಗ್ ಆಗತ್ತದ. ಇದ್ರ ಜೊತೆ ನಮಗೆ ಏನೇನು ಸಿಗ್ತಾವ ಅದು ನೋಡೋಣ ಬರ್ರಿ. ಇದ್ರ ಜೊತೆ ಒಂದು ಕ್ಲಿಪ್ ಕೊಡ್ತಾರ, ಇದರಿಂದ ನೀವು ಮಷಿನ್ ಒಳಗ ಲಿಕ್ವಿಡ್ ಡಿಟರ್ಜೆಂಟ್ ಯೂಸ್ ಮಾಡಬಹುದು. ವೇಸ್ಟ್ ನೀರಿನ ಪೈಪ್ ಇರ್ತದಲ್ಲ, ಪೈಪ್ ಸಿಗ್ಸಸಲಿಂದ ಒಂದು ಹ್ಯಾಂಗರ್ ಕೊಡ್ತಾರ ನಮಗ. ಈ ತರ ನೀವು ಗಾಡಿಗೆ ಸಿಗಿಸಬಹುದು. ಜಸ್ಟ್ ಈಗ ನಾನು ಒಂದು ಕ್ಲಿಪ್ ತೋರಿಸಿದಲ್ಲ, ಆ ಕ್ಲಿಪ್ ನೀವು ಇಲ್ಲಿ ಕ್ಲಿಪ್ ಮಾಡಿದ್ರಿ ಅಂದ್ರ ನೀವು ಇಲ್ಲಿ ಲಿಕ್ವಿಡ್ ಬಿ ಯೂಸ್ ಮಾಡಬಹುದು. ಇಲ್ಲಿ ನೋಡಬಹುದು, ನಾನು ನಿಮಗೆ ಸಿಗಿಸ್ ತೋರಿಸ್ಲತ್ತೀನಿ. ಈ ತರ ನೀವು ಕ್ಲಿಪ್ ಮಾಡಿದ್ರಿ ಅಂದ್ರೆ ನೀವು ಲಿಕ್ವಿಡ್ ಯೂಸ್ ಮಾಡಬಹುದು. ಏ ಇಲ್ಲಪ್ಪ ನಾ ಪೌಡರ್ ಯೂಸ್ ಮಾಡ್ತೀನಿ ಅಂದ್ರೆ ಆ ಕ್ಲಿಪ್ ತೆಗೆದು ನೀವು ಪೌಡರ್ ಹಾಕಿ ಬಟ್ಟಿ ವಾಶ್ ಮಾಡಬಹುದು. ಈಗ ಇದ್ರ ಪೈಪ್ ಕನೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಮಿ. ಇಲ್ಲಿ ನೋಡಬಹುದು, ಎರಡು ಪೈಪ್ ಅವ. ಇದೇನು ವೈಟ್ ಕಲರ್ ಪೈಪ್ ನೋಡ್ಲಿತ್ತಾರಲ್ಲ ನೀವು, ಇದು ಈ ಪೈಪ್ ಒಳಗಿಂದು ಫ್ರೆಶ್ ನೀರ್ washing machine ಒಳಗೆ ಹೋತಾವ. ಆಮೇಲೆ ಇದು ಪೈಪ್ ಏನು ನೋಡ್ಲಿತ್ತಾರ ನೋಡು, ಈ ಪೈ ಈ ಪೈಪ್ ಒಳಗಿಂದು ಹೊಲಸು ನೀರೆಲ್ಲ ಹೊರಗೆ ಬರ್ತಾವ. ನಾ ಅದಕ್ಕೆ ಹಿಂಗೆ ಸಿಗ್ಸೀನಿ, ನೀವು ಇದಕ್ಕೆ ಏನಾರ ಬೇರೆ ವ್ಯವಸ್ಥೆ ಭೀ ಮಾಡ್ಬೋದು. ಈಗ ಈ washing machine ಹ್ಯಾಂಗ್ ಸ್ಟಾರ್ಟ್ ಮಾಡ್ತಾರೆ ಅದ್ರ ಬಗ್ಗೆ ನೋಡೋಣ ಬರ್ರಿ. ನೀವು ನೋಡ್ಬೋದು, Samsung digital inverter ECO Bubble eight K G ಹತ್ರ ಬರ್ತದ. ಹಾಗೆ ನೀವು ಇದು ನಾಬ್ ನೋಡ್ಬೋದು, ಇಲ್ಲಿ ಪವರ್ ಬಟನ್ ಅದ, ಇದು ಪ್ಲೇ ಆ್ಯಂಡ್ ಪಾಸ್ ಬಟನ್ ಅದ. ಹಾಗೆ ಇವೆಲ್ಲ ಏನು ಆಪ್ಷನ್ಸ್ ಅವಲ್ಲ, ಇವೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಫಸ್ಟ್ washing machine ಸ್ಟಾರ್ಟ್ ಮಾಡ್ಬೇಕಾಗ್ತದ. ಸೊ washing machine ಈಗ ಸ್ಟಾರ್ಟ್ ಮಾಡಮಿ. ನೀವು ನೋಡ್ಬೋದು, ಇದು ವಾಷಿಂಗ್ ಮಷಿನ್ದು ಪ್ಲಗ್ ಜರ ದೊಡ್ಡದ. ನಾರ್ಮಲಿ ಎಲ್ಲ ಬೋರ್ಡ್ಗಳು ಸಣ್ಣ ಇರ್ತಾವ, ಇದು ಜರ ಮಷಿನ್ ದೊಡ್ಡದಲ್ಲ, ಅದಕ್ಕೆ ಇದ್ರ ಪ್ಲಗ್ ಬಿ ದೊಡ್ಡದ. ಇಲ್ಲಿ ಚುಚ್ಚಬೇಕಂದ್ರೆ ಬಿ ಅದು ಕೂಡಲ್ಲ. ಅದಕ್ಕೆ ನೀವು ಈ ಥರ ಒಂದು ಪ್ಲಗ್ ಬರ್ತದ, ಇದು ಈ ಕಡೆ ಚುಚ್ಚಿ ಇದ್ರ ಮ್ಯಾಲೆ ನೀವು washing machine ಪ್ಲಗ್ ಚುಚ್ಚಿದ್ರಿ ಅಂದ್ರೆ ನೀವು ವಾಷಿಂಗ್ ಮಷಿನ ಚಾಲು ಮಾಡ್ಬೋದು. ನನ್ನ ಪ್ರಕಾರ ನೀವು ಈ ಥರ ಯೂಸ್ ಮಾಡಬೇಡ್ರಿ. ಯಾಕಂದ್ರೆ ನಿಮ್ಮಲ್ಲಿ ಇನ್ವರ್ಟರ್ ಇತ್ತು ಅಂದ್ರೆ ನಿಮ್ಮ ಇನ್ವರ್ಟರ್ ಮೇಲೆ ಲೋಡ್ ಬೀಳ್ತದೆ. ಯಾಕಂದ್ರೆ washing machine ಬಕ್ಕುಳ್ ಪವರ್ಫುಲ್ ಇರ್ತದೆ, ಅದಕ್ಕೆ ನಿಮ್ಮ ಇನ್ವರ್ಟರ್ ಖರಾಬ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನೀವು ಏನು ಮಾಡ್ರಿ, ಈ ಥರ ಡೈರೆಕ್ಟ್ ಕನೆಕ್ಷನ್ ಮಾಡ್ಕೊಂಬಿಡ್ರಿ. ಡೈರೆಕ್ಟ್ ಕನೆಕ್ಷನ್ ಮಾಡ್ಕೊಂಡ್ರೆ ಕರೆಂಟ್ ಹೋದ್ರಪ್ಲೆ ಆಟೋಮೆಟಿಕ್ washing machine ಬಂದ್ ಆಗ್ಬಿಡ್ತದೆ. ಅದ್ರಲ್ಲಿಂದ ನಿಮ್ಮ ಇನ್ವರ್ಟರ್ ಬಿ ಸರಿಯಾಗಿರ್ತದೆ, washing machine ಬಿ ಸರಿಯಾಗಿ ನಡೀತದೆ. ಏ ಇಲ್ಲಪ್ಪ ನಂಗೇನು ಡೈರೆಕ್ಟ್ ಕನೆಕ್ಷನ್ ಮಾಡ್ಕೊಳ್ಳೋದು ಜರೂರತ್ತಿಲ್ಲ, ನಂಗೆ ಸ್ವಲ್ಪ ದಿನ ಇದ್ರ ಮೇಲೆ ನಡ್ಸೋದ ಅಂದ್ರೆ ಈ ಪ್ಲಗ್ಗಿಂದು ಪರ್ಚೇಸ್ ಲಿಂಕ ನಾ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಈ ಥರ ಇದ್ದಿದ್ದು ಪ್ಲಗ್ ಪರ್ಚೇಸ್ ಮಾಡ್ಬೋದು. ಈಗ ಸೀದಾ washing machine ಸ್ಟಾರ್ಟ್ ಮಾಡಾಮಿ. ಸ್ಟಾರ್ಟ್ ಮಾಡಿದ ಬಳಿಕ ನಿಮಗೆ ಡಿಸ್ಪ್ಲೇ ಮೇಲೆ ಏನೂ ಕಾಣಿಸಲ್ಲ. ಇಲ್ಲಿ ಪವರ್ ಆನ್ ಆಫ್ ಮಾಡೋ ಸಲಿಂದ ಬಟನ್ ಕೊಟ್ರ, ಇದು ಬಟನ್ ಬಿ ಅನ್ಬಾರ್ದು, ಇದು ಪೂರಾ ಟಚ್ ಪ್ಯಾನಲ್ ಅದ, ಟಚ್ ಸೆನ್ಸ್ ಮಾಡ್ತದೆ ಇದು. ಇಲ್ಲಿ ಪವರ್ ಬಟನ್ ಮೇಲೆ ನೀವು ತ್ರೀ ಸೆಕೆಂಡ್ ಲಾಂಗ್ ಪ್ರೆಸ್ ಮಾಡಿದ್ರಿ ಅಂದ್ರೆ washing machine ಸ್ಟಾರ್ಟ್ ಆಗ್ತದ. ಇಲ್ಲಿ ನೋಡ್ಬೋದು, ನಾ ತ್ರೀ ಸೆಕೆಂಡ್ ಲಾಂಗ್ ಪ್ರೆಸ್ ಮಾಡ್ತೀನಿ, ಹೆಲ್ಲೋ ಹತ್ರ ಬರೆದು ಬಂದದ, ಅಂದ್ರೆ washing machine ಸ್ಟಾರ್ಟ್ ಆಗ್ಯದ. ಬೈ ಡಿಫಾಲ್ಟ್ ಇದು ಮಿಕ್ಸ್ ಲೋಡ್ ಮೇಲೆ ಸೆಲೆಕ್ಟ್ ಆಗಿರ್ತದ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಟೆಂಪರೇಚರ್ ಸೆಟ್ ಮಾಡ್ಬೋದು. ಈ ಕಡೆ ಕ್ಲಿಕ್ ಮಾಡಿ, ಈ ಕಡೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಎಷ್ಟು ಟಬ್ ನೀರು ತಗೋಬೇಕನ್ನ ಸೆಲೆಕ್ಟ್ ಮಾಡ್ಬೋದು. ಹಾಗೆ ಇದು ಆರ್ ಪಿ ಎಮ್ ಸೆಲೆಕ್ಟ್ ಮಾಡೋದ ಅಂದ್ರೆ ಇಲ್ಲಿ ನೋಡ್ಬೋದು, ನಿಮಗೆ ಡ್ರಮ್ ತೋರಿಸ್ತೀನಿ ಅಂದರೆ ಈ ಡ್ರಮ್ ಎಷ್ಟು ಸ್ಪೀಡ್ನಾಗ ತಿರುಗಬೇಕನ್ನೋದು ಅಲ್ಲಿ ನೀವು ಸೆಟ್ ಮಾಡ್ಬೋದು. ಈಗ ಬೈ ಡಿಫಾಲ್ಟಲ್ಲಿ one thousand four hundred select ಆಗ್ಯದ, ಅದು ಅಷ್ಟೇ ಇರಲಿ ಬಿಡ್ರಿ. ನಾನು ನಿಮಗೆ ವಾಶ್ ಪ್ರೋಗ್ರಾಮ್ಗಳೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇಲ್ಲಿ ನೋಡ್ರಿ, ಮಿಕ್ಸ್ ಲೋಡ್ ಹತ್ರ ಬರ್ತಿದ್ದ ಇದು one hour six minute time ತಗೋತದ. ಇದೊಂದು ವಾಶ್ ಪ್ರೋಗ್ರಾಮ್ದ. ಇದು ಚೇಂಜ್ ಮಾಡೋದಿತ್ತು ಅಂದ್ರೆ ಇಲ್ಲಿ ನಮಗೆ ನಾಬ್ ಕೊಟ್ಟಾರ. ಈ ನಾಬ್ಲಿತ್ತ ನಾವು ವಾಶ್ ಪ್ರೋಗ್ರಾಮ್ ಚೇಂಜ್ ಮಾಡ್ಬೋದು. ಚೇಂಜ್ ಮಾಡೋಣ. ಇಲ್ಲಿ ಫಿಫ್ಟೀನ್ ಕ್ವಿಕ್ ವಾಶ್ ಹತ್ರ ಒಂದು ವಾಶ್ ಪ್ರೋಗ್ರಾಮ್ ಬಂದದ. ಇದು ಬರೀ ಏಯ್ಟೀನ್ ಮಿನಿಟ್ಸ್ನಾಗ ನಿಮ್ಮ ಬಟ್ಟೆ ಒಗೆದು ಕೊಡ್ತದ. ಇವೆಲ್ಲ ಇದ್ರ ಡಿಫಾಲ್ಟ್ ವ್ಯಾಲ್ಯೂಸ್ ಅವ. ನೀವು ಇದಕ್ಕೆಲ್ಲ ಚೇಂಜ್ ಮಾಡ್ಕೋಬೋದು, ನಿಮ್ಮ ಪ್ರಕಾರ ನೀವು ಚೇಂಜ್ ಮಾಡ್ಕೋಬೋದು. ಆರ್ ಪಿ ಎಮ್ ಚೇಂಜ್ ಮಾಡ್ಕೋಬೋದು, ನೀರಿನ ಟೆಂಪ್ರೇಚರ್ ಚೇಂಜ್ ಮಾಡ್ಬೋದು, ಹಾಗೆ ಎಷ್ಟು ಟಬ್ ನೀರು ತೊಗೋಬೇಕನ್ನೋದು ಭೀ ನೀವು ಚೇಂಜ್ ಮಾಡ್ಬೋದು. ಅದ್ರ ಮೇಲೆ ನೀವು ಜಸ್ಟ್ ಪ್ರೆಸ್ ಮಾಡಿದ್ರಿ ಅಂದ್ರೆ ತಾನೇ ಚೇಂಜ್ ಹಾಕೋತ. ಇಲ್ಲಿ ನೋಡ್ಬೋದು ನೀವು, ಈಗ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ನಾಗ ಗರಂ ಮಾಡಿ ಈಗ ನಿಮ್ಮ ಬಟ್ಟೆ ಒಗಿಲಿಕ್ಕೆ ಚಾಲು ಮಾಡ್ತದೆ ಅದು. ಇಲ್ಲ ಜರ ಜಾಸ್ತಿ ಬೇಕಂದ್ರೆ ತರ್ಟಿ ಡಿಗ್ರಿ ಸೆಲ್ಸಿಯಸ್ ಭೀ ನೀವು ಮಾಡಿಕೊಂಡು ಬಟ್ಟೆ ಒಗಿಬೋದು. ಇದರ ಮ್ಯಾಕ್ಸಿಮಮ್ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ನೀರು ಗರಂ ಮಾಡಿ ಈ ಪ್ರೋಗ್ರಾಮ್ ನಮ್ಗೆ ಒಗದ್ ಕೊಡ್ತದ. ಹಾಗೆ ನೀರು ಎಷ್ಟು ಟಬ್ ತಗೋಬೇಕನ್ನೋದು ಬಿ ನೀವು ಇಲ್ಲಿ ಸೆಟ್ ಮಾಡ್ಬೋದು. ಇದರ ಮ್ಯಾಕ್ಸಿಮಮ್ ಫೈವ್ ಟಬ್ ನೀರು ತೊಗೊಂಡು ನೀವು ವಾಶ್ ಮಾಡ್ಬೋದು. ಇಲ್ಲಿ ಮ್ಯಾಕ್ಸಿಮಮ್ ಆರ್ ಪಿ ಎಮ್ ಇದ್ರ ಒನ್ ತೌಸಂಡ್ ಟೂ ಹಂಡ್ರೆಡ್ ಅದ. ನೀವು four hundred, eight hundred, thousand ಇಲ್ಲಪ್ಪ ಒನ್ ತೌಸಂಡ್ ಟೂ ಹಂಡ್ರೆಡ್ ನೀವು ಸೆಲೆಕ್ಟ್ ಮಾಡಿ ವಾಶ್ ಮಾಡ್ಬೋದು ಈ ಪ್ರೋಗ್ರಾಮ್. ವಾಶ್ ಪ್ರೋಗ್ರಾಮ್ ಚೇಂಜ್ ಮಾಡೋದಿತ್ತು ಅಂದ್ರೆ ಈ ನಾಬ್ ನೀವು ತಿರುಗಿಸ್ಬೇಕು. ತಿರುಗಿಸ್ರಿ ಅಂದ್ರೆ ನೋಡ್ರಿ, ವಾಶ್ ಪ್ರೋಗ್ರಾಮ್ ಚೇಂಜ್ ಆಯ್ತು. ಇದು ಕಾಟನ್ ವಾಶ್ ಪ್ರೋಗ್ರಾಮ್ದ. ಇದ್ರಾಗ ನೀವು ಕಾಟನ್ ಬಟ್ಟೆ ಒಗಿಬೋದು. ಇದು ಇಂಟೆನ್ಸ್ ಕೋಲ್ಡ್ ಅದ. ಇದು ನೀರು ತಣ್ಣಗೆ ಮಾಡಿ ನಿಮಗೆ ಬಟ್ಟೆ ಒಗೆದು ಕೊಡ್ತದ. Two hours twenty one minutes time ತಗೋತದ ಒಗಲಿಕ್ಕೆ. ಇದು ಈ ಕಾಟನ್ ಅದ. ಇದ್ರಾಗ ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇದು ಸಿಂಥೆಟಿಕ್ಸ್ ಅದ. ಸಿಂಥೆಟಿಕ್ಸ್ನಾಗ ನೀವು ಪಾಲಿಸ್ಟರ್ ಅರ್ಬಿ ಅದು ಹಾಕಿ ಒಗಿಬೋದು. ಫಾರ್ಟಿ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸ್ ತನ ಇದು ನೀರು ಗರಂ ಮಾಡಿ ಒಗಿತದ. ಇದು ಡೆಲಿಕೇಟ್ಸ್ ಅದ ನೋಡ್ರಿ. ಡೆಲಿಕೇಟ್ಸ್ನಾಗ ನೀವು ನಿಮ್ಮ ಸಿಲ್ಕ್ ಸಾರಿ, ರೇಷ್ಮೆ ಬಟ್ಟೆಗಳು ಇದ್ರ ಹಾಕಿ ಒಗಿಬೋದು. ಬರೀ ತರ್ಟಿ ಫೈವ್ ಮಿನಿಟ್ಸ್ ಟೈಮ್ ತಗೋತದ. ತರ್ಟಿ ಡಿಗ್ರಿ ಸೆಲ್ಸಿಯಸ್ನಾಗ ನೀರು ಗರಂ ಮಾಡಿ ಎರಡು ಟಬ್ ನೀರು ತಗೊಂಡು ಒಗಿತದ ಇದು. ಇದು ಟವಲ್ಸ್. ಟವಲ್ಸ್ ಅಂದ್ರೆ ಸ್ಪೆಷಲ್ ಮೋಡ್ ಅದ. ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸ್ನಾಗ ನೀರು ಗರಂ ಮಾಡಿ ಒಗೆದು ಕೊಡ್ತದ. ನೀರ ತ್ರೀ ಟಬ್ ತಗೋತದ. ಇದು ಬೆಡ್ಡಿಂಗ್ ಅದ ನೋಡ್ರಿ. ಬೆಡ್ಡಿಂಗ್ ಅಂದ್ರೆ ನಿಮ್ಮ ಬೆಡ್ಶೀಟ ಮತ್ತು ಪಿಲ್ಲೋ ಕವರ್ ಇದ್ದು ಅಂದ್ರೆ ಇದ್ರ ಹಾಕಿ ನೀವು ಒಗಿಬೋದು. ಇದು ಶರ್ಟ್ ಅದ ನೋಡ್ರಿ. ಶರ್ಟ್ಸ್ ಎಲ್ಲ ಸ್ಪೆಷಲ್ ಪ್ರೋಗ್ರಾಮ್ದ, ಅದ್ರ ನೀವು ಶರ್ಟ್ ಒಗಿಬೋದು. ಈ ಪ್ರೋಗ್ರಾಮ ಶರ್ಟ್ ವಾಶ್ ಮಾಡ್ಲಕ್ಕ ಒನ್ ಅವರ್ ಟೈಮ್ ತಗೋತದ. ಇಲ್ಲಿ ನೀವು ನೋಡ್ಬೋದು, ಒನ್ ಅವರ್ ಬರ್ದಿ ತೋರ್ಸ್ಲತ್ತದ. ಈಗ ನೆಕ್ಸ್ಟ್ ನೋಡ್ರಿ, ಹೈಜಿನ್ ಸ್ಟೀಮ್ ಬರ್ತದ. ಇದ್ರಾಗ ಸ್ಟೀಮ್ ಜನರೇಟ್ ಆಗಿ ನಿಮ್ಮ ಬಟ್ಟೆ ಒಗಿತದ. ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸ್ನಾಗ ನೀರು ಗರಂ ಮಾಡ್ತದ. ಹಂಗೆ ಇದು ನೋಡ್ರಿ, ವೂಲ್ ಪ್ರೋಗ್ರಾಮ್ದ. ಇದ್ರಾಗ ನೀವು ಉಲನ್ ಬಟ್ಟೆ ಹಾಕ್ಬೋದು. ಇದು ಔಟ್ಡೋರ ಒಂದು ಬಟ್ಟೆ ಜಾಸ್ತಿ ಹೊಲ್ಸಾಗ್ಯದ ಅಂದ್ರೆ ಇದ್ರ ಹಾಕ್ಬೋದು ನೀವು. One hour twenty four minutes time ತಗೋತದ. ತರ್ಟಿ ಡಿಗ್ರಿ ಸೆಲ್ಸಿಯಸ್ನಾಗ ನೀರು ಗರಂ ಮಾಡ್ತದೆ. ಇದು ಆಕ್ಟಿವ್ ಅಂದ್ರೆ ಡೈಲಿ ಯೂಸ್ ಮಾಡೋ, ಇದ್ರ ಹಾಕಿ ನೀವು ಒಗಿಬೋದು. ಈಗ ನೆಕ್ಸ್ಟ್ ಕಲರ್ ಪ್ರೋಗ್ರಾಮ್ ಬರ್ತದಲ್ಲ, ಇದ್ರಾಗ ನೀವು ಕಲರ್ ಬಟ್ಟೆ ಹಾಕ್ಬೋದು. ಅಂದ್ರೆ ಜಾಸ್ತಿ ಕಲರ್ ಬಿಡಲ್ಲ ಅನಿಸ್ತದೆ. ಈ ಪ್ರೋಗ್ರಾಮ್ನ ಯೂಸ್ ಮಾಡಿ ನೋಡಿಲ್ಲ, ನೀವು ಯೂಸ್ ಮಾಡಿ ನೋಡ್ರಿ. ನಾನು ಇನ್ನೂ ತನಕ ಯೂಸ್ ಮಾಡಿ ನೋಡಿಲ್ಲ. ಒಂದ್ಸಲ ನೀವು ಯೂಸ್ ಮಾಡಿ ನಂಗೆ ಕಮೆಂಟ್ನಾಗ ಬರ್ದು ಹೇಳ್ರಿ. ಈ ವಾಷಿಂಗ್ ಮಷಿನ್ನಾಗ ಬೇಬಿ ಕೇರ್ ಪ್ರೋಗ್ರಾಮ್ ಬರ್ತದ. ಅದ್ರಾಗ ನೀವು ನಿಮ್ಮ ಸಣ್ಣ ಪರ್ಗಳ ಬಟ್ಟೆ ಒಗಿಬೋದು. ನೈಂಟಿ ಡಿಗ್ರಿ ಸೆಲ್ಸಿಯಸ್ ನೀರು ಗರಂ ಮಾಡ್ತದ. ಎರಡು ತಾಸು ಟೈಮ್ ತೊಗೋತದ. ಹಾಗೆ ನಾಲ್ಕು ಟಬ್ ನೀರು thousand four hundred R P M ಸ್ಪೀಡ್ನಾಗ ತಿರುಗಿ ಒಣಗಿಸಿ ಕೊಡ್ತದೆ ಇದು. ಈಗ ನೆಕ್ಸ್ಟ್ ಸೈಲೆಂಟ್ ಮೋಡ್ ಹತ್ರ ಬರ್ತದೆ. ಇದ್ರೊಳಗೆ ಸೈಲೆಂಟ್ ಮೋಡ್ನಾಗ ಮಶ್ ವಾಷಿಂಗ್ ಮಷಿನ್ ಒಟ್ಟು ಸೌಂಡ್ ಮಾಡಲ್ಲ. ವಾಷಿಂಗ್ ಕಂಪ್ಲೀಟ್ ಆಯ್ತು ಅಂದ್ರೆ ತನ್ ತಾನೇ ಆಫ್ ಆಗಿಬಿಡ್ತದ. ಆಫ್ ಆಗೋದು ಭೀ ಸೌಂಡ್ ಬರಲ್ಲ. ಈಗ ನೆಕ್ಸ್ಟ್ ನೋಡ್ರಿ, ಕ್ಲೌಡಿ ಡೇ ಅಂತ ಹೇಳಿ ಒಂದು ಪ್ರೋಗ್ರಾಮ್ದ. ಈ ಪ್ರೋಗ್ರಾಮ್ನಾಗ ನೀವು ಮಳೆ ಬಂದಾಗ ಇಲ್ಲಪ್ಪ ಅಂದ್ರೆ ಮಾಡಾಗಿತ್ತು ಅಂದ್ರೆ ಒಗಿಬೋದು. ಯಾಕಂದ್ರೆ ಆ ಟೈಮ್ನಾಗ ಬಿಸಿಲು ಇರಲಿಲ್ಲ. ಅದಕ್ಕೆ ಜರ ಚಲೋ ಒಣಗಿಸಿ ಕೊಡ್ತದೆ ಇದು. ಫಾರ್ಟಿ ಡಿಗ್ರಿ ಸೆಲ್ಸಿಯಸನ್ನು ನೀರು ಗರಂ ಮಾಡಿ ಒಗ ಒಗಿತದ. ಆಲ್ಮೋಸ್ಟ್ ಎರಡು ತಾಸು ಟೈಮ್ ತೊಗೋತದೆ ಇದು. ಕೆಲವೊಂದು ಸಲ ಏನಾಗ್ತದ, ಮಳೆ ಬರ್ಲಪ್ಪ ಅಂತೇಳಿ ನಮ್ಮ ಬಟ್ಟೆ ಹೊರಗೆ ಒಣಗಿದಿರ್ತಿದ್ದವು, ಮಳೆ ಬರ್ತದೆ. ಮಳೆ ಬಂದ ಬಳಕ ಬಟ್ಟೆ ಹಸಿ ಆತಾವ. ಆ ಹಸಿಯಾಗಿ ಬಟ್ಟೆ ಒಣಗಸಲೆಂದೇ ಇದೊಂದು ಪ್ರೋಗ್ರಾಮ್ ಕೊಟ್ರು ನೋಡ್ರಿ. ಬರೇ ಇದು ಈ ಪ್ರೋಗ್ರಾಮ್ ನಿಮಗೆ ಬರೇ ಬಟ್ಟೆ ಒಣಗಿಸಿ ಕೊಡ್ತದ. ಒನ್ ಟಬ್ ನೀರು ತೊಗೊಂಡು ಚಲೋ ಒಣಗಿಸಿ ಕೊಡ್ತದ. ನೀವು ಆರ್ ಪಿ ಎಮ್ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಇಟ್ರೆ ಸರಿಯಾಗಿ ಒಣಗಿ ಬರ್ತಾವೆ. ಅದಕ್ಕೆ ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಇಟ್ಟೆ ಒಣಗಿಸ್ರಿ ಬಟ್ಟೆ. ಇದು ಡ್ರೈನ್ ಆ್ಯಂಡ್ ಸ್ಪಿನ್ ಬಿ ಸೇಮ್ ಕೆಲಸ ಮಾಡ್ತದ. ಅಟ್ಟೆ ಇದ್ರೆ ನೀರು ತೊಗೊಳಲ್ಲ, ಜಸ್ಟ್ ಬಟ್ಟೆ ಒಣಗಿಸ್ಕೊಡ್ತದ. ನೀವು ಬಟ್ಟೆ ಒಗ್ದಿದ್ರಿ ಅಂದ್ರೆ ಬರೀ ಒಣಗಿಸಿ ಕೊಡ್ತದೆ ಇದು. ಈಗ ಲಾಸ್ಟ್ ಆಯ್ತು ಡ್ರಮ್ ಕ್ಲೀನ್ ಪ್ರೋಗ್ರಾಮ್ ಅದ. ನೀವು ಅವಾಗ ಇದು ಡ್ರಮ್ ಕ್ಲೀನ್ ಮಾಡ್ಕೋತಿರ್ಬೇಕು. ಇಲ್ಲ ಅದೇ ಹೇಳ್ತದೆ ಬಿಡ್ರಿ, ಡ್ರಮ್ ಕ್ಲೀನ್ ಮಾಡ್ರಿ, ನಿಮ್ಮ ಡ್ರಮ್ ಹೊಲ್ಸಾಗ್ಯದ ಅಂತ ಹೇಳ್ತದ. ಅದಕ್ಕೆ ಅದು ಯಾವಾಗ ಹೇಳ್ತದ ಅವಾಗ ನೀವು ಡ್ರಮ್ ಕ್ಲೀನ್ ಮಾಡ್ಬೋದು. ಇದಕ್ಕೆ ಡ್ರಮ್ ಅಂತಾರೆ. ಇದು ತನ್ ತಾನೇ ಕ್ಲೀನ್ ಆಗ್ತದೆ. ಇದ್ರೊಳಗೆ ಪೌಡ್ರ್ ಏನು ಹಾಕೋದು ಜರೂರತ್ತಿಲ್ಲ. ಜಸ್ಟ್ ನೀವು ಬ ಬಟನ್ ಚಾಲು ಮಾಡಿ ಈ ಪ್ರೋಗ್ರಾಮ್ ಪ್ಲೇ ಮಾಡ್ರೆ ಸಾಕು, ತನ್ ತಾನೇ ಆಟೋಮೆಟಿಕ್ ಡ್ರಮ್ ಕ್ಲೀನ್ ಆಗ್ತದೆ. ನಾ ಡೈಲಿ ಮಿಕ್ಸ್ ಲೋಡ್ ಯೂಸ್ ಮಾಡ್ತೀನಿ. ನೀವು ಭೀ ಇದೇ ಮಿಕ್ಸ್ ಲೋಡೇ ಯೂಸ್ ಮಾಡಿರಿ. ಯಾಕಂದ್ರೆ ಇದು ಕಮ್ ಟೈಮ್ ತೊಗೋತದ, ಸರಿಯಾಗಿ ಒಗ್ದು ಕೊಡ್ತದ. ಇಲ್ಲಿ ನೋಡ್ರಿ, ನಾ ಇದರ ಬಟ್ಟೆ ಲೋಡ್ ಮಾಡೀನಿ, ಇಷ್ಟು ಬಟ್ಟೆ ಹಾಕೀನಿ. ಇದ್ರಕ್ಕಿಂತ ಜಾಸ್ತಿ ಬಟ್ಟೆ ಭೀ ಹಾಕ್ಬೋದು. ನಮ್ಮಲ್ಲಿ ಇಷ್ಟೇ ಬಟ್ಟೆ ಅವ, ಅದಕ್ಕೆ ನಾ ಸ್ವಲ್ಪ ಹಾಕೀನಿ. ನೀವು ನೋಡ್ಬೋದು ಇಲ್ಲಿನ ಎಷ್ಟು ಗ್ಯಾಪ್ ಅದ. ಇನ್ನೂ ಬಟ್ಟೆ ಇದ್ರೆ ನೀವು ಲೋಡ್ ಮಾಡ್ಬೋದು. ಇನ್ನೊಂದು ಏನಂದ್ರೆ ಬಟ್ಟೆ ಒಳಗೆ ಸರ ಹಾಕಬೇಕು. ನೀವು ಹಿಂಗೆ ಹೊರಗೆ ಬಿಟ್ರಿ ಅಂದ್ರೆ ನಿಮ್ಮ ಬಟ್ಟೆ ಹರಿಯೋ ಚಾನ್ಸಸ್ ಇರ್ತದೆ, ಇಲ್ಲ ಲೀಕೇಜ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ಸರಿಯಾಗಿ ಒಳ ಒತ್ತಿ ಬಟ್ಟೆ ಹಾಕಬೇಕು. ಹಾಗೆ ಎಲ್ಲ ಬಿಡಿಸಿ ಬಿಡಿಸಿ ಬಟ್ಟೆ ಹಾಕಬೇಕು. ಇದು ಹೊರಗದ, ಒಳ ಹಾಕಮದಕ್ಕೆ ಒಳ ಹಾಕಿ ಡೋರ್ ಬಂದ್ ಮಾಡಮಿ. ನೋಡ್ಬೋದು, ನಾ ಮಷಿನ್ ಎಲ್ಲ ಚಾಲು ಮಾಡಿ ಮಿಕ್ಸ್ ಲೋಡ್ ಮೇಲೆ ಸೆಟ್ ಮಾಡೀನಿ. ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ನೀರದ, ಎರಡು ಟಬ್ ನೀರು ತೊಗೋತದ. ಹಾಗೆ thousand four hundred R P M ಇಟ್ಟೀನಿ. ನೀವು ಇಲ್ಲಿ ಚೇಂಜಸ್ ಭೀ ಮಾಡ್ಕೋಬೋದು ನಿಮ್ಮ ಮನಸ್ಸ. ಇಲ್ಲಾಂದ್ರೆ ನಾ ಅಷ್ಟೇ ಬಿಟ್ಟು ಡಿಫಾಲ್ಟ್ನಾಗ ಬಟ್ಟೆ ಒಗಿಬೋದು. ಬಟ್ಟೆ ಎಲ್ಲ ಲೋಡ್ ಮಾಡಿದ ಬಳಿಕ ವಾಷಿಂಗ್ ಮಷಿನ್ ಸ್ಟಾರ್ಟ್ ಹ್ಯಾಂಗೆ ಮಾಡ್ಬೇಕು ನೋಡ್ರಿ. ಇಲ್ಲಿ ಪ್ಲೇ ಆ್ಯಂಡ್ ಪಾಸ್ ಬಟನ್ ಅದಲ್ಲ, ಈ ಬಟನ್ ಮೇಲೆ ನೀವು ಲಾಂಗ್ ಪ್ರೆಸ್ ಮಾಡ್ಬೇಕು ತ್ರೀ ಸೆಕೆಂಡ್ ತನಕ, ತಾನೇ ವಾಷಿಂಗ್ ಮಷಿನ್ ಸ್ಟಾರ್ಟ್ ಆಗ್ತದ. ಇದು ವಿಡಿಯೋ ಮಾಡ್ಕೋತ ಮಾಡ್ಕೋತ ನಂಗೆ ನೆನಪೇ ಹೋಯ್ತು, ಒಳಗೆ ನಾ ಡಿಟರ್ಜೆಂಟೇ ಹಾಕಿದ್ದಿಲ್ಲ. ಹಾಗೆ ಏನೋ ಸ್ವಲ್ಪ ಬಟ್ಟೆ ಆ್ಯಡ್ ಭೀ ಮಾಡದ್ದ. ಈಗ ಡೋರ್ ತೆಗೆದು ಒಳಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಹಾಕ್ತೀನಿ ಅಂದ್ರೆ ಹಾಕ್ಲಿಕ್ಕೆ ಬರಲ್ಲ, ಯಾಕಂದ್ರೆ ಡೋರ್ ಲಾಕ್ ಆಗಿರ್ತದ. ಅದಕ್ಕೆ ಫಸ್ಟ್ ವಾಷಿಂಗ್ ಮಷಿನ್ ಪಾಸ್ ಮಾಡ್ಬೇಕಾಗ್ತದ. ಈ ಬಟನ್ ಲಾಂಗ್ ಪ್ರೆಸ್ ಮಾಡಿದ್ರೆ ತ್ರೀ ಸೆಕೆಂಡ್ ತನಕ, ಅದೇ same play and pause button ನೋಡು, ಅದು ತ್ರೀ ಸೆಕೆಂಡ್ ತನಕ ಲಾಂಗ್ ಪ್ರೆಸ್ ಮಾಡಬೇಕು, ಡೋರ್ ಅನ್ಲಾಕ್ ಆಗ್ತದ. ಅವಾಗ ನೀವು ಬಟ್ಟೆ ಆ್ಯಡ್ ಮಾಡ್ಬೋದು. ಹಾಗೆ ನಾನು ಡಿಟರ್ಜೆಂಟ್ ಭೀ ನೆನ್ಪು ಹೋಗಿತ್ತಲ್ಲ, ಈಗ ಡಿಟರ್ಜೆಂಟ್ ಭೀ ಹಾಕ್ತೀನಿ. ನಾ ಪೌಡ್ರ್ ಯೂಸ್ ಮಾಡ್ಲಿದ್ದೀನಿ, ನೀವು ಲಿಕ್ವಿಡ್ ಭೀ ಯೂಸ್ ಮಾಡ್ಬೋದು. ನಾನು ನಿಮ್ಗೆ ಪೈಲನೇ ಹೇಳಿದೆ ಲಿಕ್ವಿಡ್ ಮತ್ತು ಪೌಡ್ರ್ ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದು. ನೋಡಿರಿ, ಎರಡು ಸೈಡ್ ಸ್ವಲ್ಪ ಸ್ವಲ್ಪ ನಾ ಪೌಡ್ರ್ ಹಾಕೀನಿ. ಈಗ ಅದು ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿದ ಬಳಿಕ ವಾಷಿಂಗ್ ಮಷೀನ ಮತ್ತೆ ಪ್ಲೇ ಮಾಡಬೇಕು. ಪ್ಲೇ ಮಾಡೋ ಸಲ ಭೀ ಅದೇ same button play and pause button ಇರ್ತದಲ್ಲ, ಅದಕ್ಕೆ ತ್ರೀ ಸೆಕೆಂಡ್ ತನಕ ಲಾಂಗ್ ಪ್ರೆಸ್ ಮಾಡಬೇಕು, ತಾನೇ ಪ್ಲೇ ಆಗ್ತದೆ.
ನೀವು ನೋಡ್ಬೋದು, ಪ್ಲೇ ಆಯ್ತು ನೋಡ್ರಿ. ಡ್ರಮ್ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ಅದ್ರ ಕೆಲಸ ಅದು ಮಾಡ್ಲತ್ತದ. ನೀವು ಭೀ ಹಂಗೆ ವಿಡಿಯೋಕ್ಕೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟು ವಿಡಿಯೋ ನೋಡಿ ನೀವು ಈಗ ಬಿಡ್ಬೋದು ವಿಡಿಯೋಕ್ಕೆ. ಇದೇನು ಬರೀ ವಾಷಿಂಗ್ ಪ್ರೊಸೆಸ್ ಅದ, ಮುಂದಿನ ಪೂರ ವಾಷಿಂಗ್ ಪ್ರೊಸೆಸ್ ಅದ. ನೀವು ಇಷ್ಟ ಆಯ್ತು ಅಂದ್ರೆ ನೋಡ್ಬೋದು, ಇಲ್ಲ ಬಿಡ್ಬೋದು. ಇಷ್ಟು ಮಾಡಿದ್ರಿ ಅಂದ್ರೆ ತಂತಾನೆ ವಾಶ್ ನಿಮ್ಮ ವಾಷಿಂಗ್ ಮಷೀನ ಬಟ್ಟೆ ಒಗದು ನಿಮಗೆ ಕೊಡ್ತದ. ಅಲಾರಾಮ್ ಮಾಡಿದ ಬಳಿಕ ನೀವು ಬಟ್ಟೆ ಹೊರಗೆ ತೆಗೆದು ಒಣಗ್ಬೋದು. ನೋಡ್ರಿ, ಇದು ಈ ಥರ ಬಬಲ್ ಪ್ರೊಡ್ಯೂಸ್ ಮಾಡಿ ಬಟ್ಟೆ ಒಗಿತದ. ಇನ್ನು ಜಾಸ್ತಿನೇ ಟೈಮ್ ಉಳ್ದದ, one hour twelve minutes time ಉಳ್ದದ. ಇನ್ನೊಂದೇನಪ್ಪ ಅಂದ್ರೆ ಇದು ಬಟ್ಟೆ ಒಣಗ್ಸೋ ಟೈಮಿಗೆ ಅಂದ್ರೆ ಸ್ಪೀಡ್ ತಿರುಗ್ತಿರ್ತದೆ ವಾಷಿಂಗ್ ಮಷೀನ್, ಒಳಗಿನ ಡ್ರಮ್ ಸ್ಪೀಡ್ ತಿರುಗ್ತಿರ್ತದ. ಆ ಟೈಮ್ನಾಗ ಮಷೀನ್ ಅಳಗಾಡ್ತದ. ಸ್ವಲ್ಪ ಮಂದಿ ಅನ್ಸ್ತಾರೆ, ನಾವೇ ಪೈಲ ಅಂಜಿದ ಏನಾಗಲ್ಲ ನಿಮ್ಮ ವಾಷಿಂಗ್ ಮಷೀನ ಅಳಗಾಡ್ತದದು. ಎಲ್ಲ ವಾಷಿಂಗ್ ಮಷೀನ್ ಅಳಗಾಡ್ತಾವ. ಅಂದ್ರೆ ವ ಅಳಗಾಡ್ತದ ಅಂದ್ರೆ ವೈಬ್ರೇಟ್ ಆಗ್ತದೆ, ಬಕ್ಕುಳು ಬಕ್ಕುಳು ವೈಬ್ರೇಟ್ ಆಗ್ತದೆ, ಜಾಸ್ತಿ ಜರ ಸೌಂಡ್ ಭೀ ಮಾಡ್ತದ. ಅದಕ್ಕೆ ಏನು ಟೆನ್ಷನ್ ತೊಗೋಬೇಡ್ರಿ, ಏನಾಗಲ್ಲ ನಿಮ್ಮ ವಾಷಿಂಗ್ ಮಷಿನ್ಗೆ. ಬಕ್ಕುಳಿ ಅಳಗಾಡ್ಲಕತ್ತಿತ್ತಂದ್ರೆ ನೀವು ಒಂದ್ಸಲ ಸರ್ವಿಸ್ ಟೀಮಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಾಷಿಂಗ್ ಮಷಿನ್ ಜೊತೆ ನಾ ಸ್ಟ್ಯಾಂಡ್ ಭೀ ಆರ್ಡರ್ ಮಾಡಿದ, ಅದಕ್ಕೆ ವಾಷಿಂಗ್ ಮಷಿನ್ ಅಳಗಾಡ್ಲಕತ್ತದ ಅನಿಸ್ತದ. ತೆಳಗಿಟ್ರೆ ಅಷ್ಟು ಅಳಗಾಡಲ್ಲ ಅನಿಸ್ತದ, ನಾವು ಸ್ಟ್ಯಾಂಡ್ ಮೇಲೆ ಇಟ್ಟಿನ ಅಂತೇಳಿ ಅಳಗಾಡ್ಲಕತ್ತದ. ಆ ಸ್ಟ್ಯಾಂಡಿನ ಲಿಂಕ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಹಾಗೆ washing machine link ಭೀ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ನೀವು ವಾಷಿಂಗ್ ಮಷಿನ್ ಹ್ಯಾಂಗೆ ಅದ ಅಂತೇಳಿ ಅಲ್ಲೇ ಆನ್ಲೈನ್ದಾಗ ಚೆಕ್ ಮಾಡ್ಕೋಬೋದು. ವಿಡಿಯೋದಾಗ ನಾ ಏನರ ಮಿಸ್ ಮಾಡಿದಪ್ಪ ಅಂದ್ರೆ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಷಿಂಗ್ ಮಷಿನ್ ಫುಲ್ ಡೀಟೇಲ್ಸ್ ಎಲ್ಲ ನೋಡ್ಬೋದು. ಇಲ್ಲ ನೀವು ನಂಗೆ ಕಮೆಂಟ್ಸ್ನಾಗ ಬರ್ದು ಭೀ ಕೇಳ್ರಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನೀವು ಈಗ ಮುಂದೆ ಟು ಎಕ್ಸ್ ಸ್ಪೀಡ್ನಾಗರೆ ನೋಡ್ರಿ, ಇಲ್ಲಪ್ಪ ಅಂದ್ರೆ ಮುಂದಕ್ಕೆ ಓಡಿಸ್ರೆ ನೋಡ್ರಿ. ಯಾಕಂದ್ರೆ ಇಲ್ಲಿ ಬರೀ ವಾಷಿಂಗ್ದು ಪ್ರೊಸೆಸ್ ಅದ, ಹ್ಯಾಂಗೆ ಒಗಿತದಲ್ಲ ಅದೇ ತೋರಿಸಿನ. ಸೊ ನೀವು ಇದಕ್ಕೆ ಸ್ಕಿಪ್ ಭೀ ಮಾಡ್ಬೋದು, ಇಲ್ಲ ನೋಡ್ತಿದ್ದಾರಂದ್ರೆ ನೋಡ್ಬೋದು. ಎಂಡ್ನಾಗ ಏನಪ್ಪ ಅಂದ್ರೆ ಬಟ್ಟೆ ಎಷ್ಟು ಒಣಗ್ತಾವ, ಅಂದ್ರೆ ಎಷ್ಟು ಪರ್ಸೆಂಟ್ ಒಣಗ್ತಾವ, ಅದ್ರೊಳಗಿನ ನೀರು ಇರ್ತಾವೇನಿಲ್ಲ ಬಟ್ಟೆ ಒಳಗೆ, ಅದು ತೋರಿಸ್ತೀನಿ. ಸೊ ನೀವು ಮುಂದೆ ವೀಡಿಯೋಕ್ಕೆ ಮುಂದಕ್ಕೆ ಓಡಿಸಿ ನೋಡಿರಿ. ನೋಡಿರಿ, ವಾಷಿಂಗ್ ಕಂಪ್ಲೀಟ್ ಆಗ್ಯದ. ಈಗ ನಾವು ಡೋರ್ ತೆಗೆದು ಬಟ್ಟೆ ಹೊರಗೆ ತೆಗಿಬೋದು. ಡೋರ್ ಅನ್ಲಾಕ್ ಆಗಿರ್ತದೆ. ಈಗ ಸೀದಾ ಡೋರ್ ಜಗದ್ರಿ ಅಂದ್ರೆ ಡೋರ್ ಓಪನ್ ಆಗ್ತದ. ನೋಡ್ರಿ, ಬಟ್ಟೆ ಎಷ್ಟು ಒಣಗ್ತಾವಂದ್ರೆ ನೀವು ಕೈದಾಗ ಹಿಡಿದ್ರಂದ್ರೆ ಒಳಗೆ ಬಟ್ಟೆ ಹಸಿ ಅದ ಅಂತೇಳಿ ಗೊತ್ತಾಗ್ತದ. ದೂರಿಂದ ನೋಡ್ರೆ ಅನ್ಸಲ್ಲ ಬಟ್ಟೆ ಹಸಿ ಅದ ಅಂತೇಳಿ, ಕೈದಾಗ ಹಿಡಿದ್ರೆ ಇಷ್ಟೇ ಗೊತ್ತಾಗ್ತದ. ಇಷ್ಟು ಒಣಗಿ ಬರ್ತಾವೆ. ನಮಗೆ ಏನ್ರ ಬಟ್ಟೆ ಹಾಕೊಳ್ಳೋದು ಅರ್ಜೆಂಟ್ ಇತ್ತು, ಎಲ್ಲಿಗಾರ ಹೋಗೋದಿತ್ತು ಅಂದ್ರೆ ನೀವು ಟೀ ಶರ್ಟ ಶರ್ಟ್ ಹಾಕೊಂಡು ಒಂದು ರೌಂಡ್ ಗಾಡಿ ಮೇಲೆ ಹೋಗಿ ಬರ್ರಿ, ತಾನೇ ಒಣಗ್ತಾವ. ಇಷ್ಟೇ ಹೇಳ್ಬೋದು ಅದ್ರೊಳಗೆ ಎಷ್ಟು ನೀರು ಇರ್ತಾವೆ ಅಂತೇಳಿ. ಇದಕ್ಕೆ ಜಾಸ್ತಿ ವೀಡಿಯೋನ ಹೇಳೋಕ್ಕಾಗಲ್ಲ. ನೀವು ಬಟ್ಟಿಗೆ ಮುಟ್ಟಿ ನೋಡಿದ್ರಿ ಅಂದರೆ ಗೊತ್ತಾಗ್ತದ ಒಳಗೆ ನೀರು ಎಷ್ಟು ಅವ. ಈಗ ಈ ವಾಷಿಂಗ್ ಮಷಿನ್ದು ಪ್ರೈಸ್ ಬಗ್ಗೆ ಮಾತಾಡಮಿ. ನಾ ಇದು ವಾಷಿಂಗ್ ಮಷೀನ ರಿಲಯನ್ಸ್ ಡಿಜಿಟಲ್ನಾಗ ಪರ್ಚೇಸ್ ಮಾಡಿದ. ಅಲ್ಲಿ ನನಗೆ ಫಾರ್ಟಿ ಟೂ ತೌಸಂಡ್ ರುಪೀಸ್ ಇದು ಬಿದ್ದದ. ಅಂದ್ರೆ ಫಾರ್ಟಿ ಟೂ ತೌಸಂಡ್ ರುಪೀಸ್ ಕೊಟ್ಟು ನಾ ಪರ್ಚೇಸ್ ಮಾಡೀನಿ. ಹಾಗೆ ಇದ್ರ ಜೊತೆ ನನಗೆ ಟ್ವೆಂಟಿ ಇಯರ್ಸ್ ಮೋಟ್ರ್ ವಾರಂಟಿ ಬಂದದ. ಹಾಗೆ ಟೂ ಇಯರ್ಸ್ ಪೂರಾ ಮಷಿನ್ ಮೇಲೆ ವಾರಂಟಿ ಬಂದದ. ಹಾಗೆ ನೀವು ಆಟ ಆಡ್ಲಿಕ್ಕೆ ಸೈಕಲ್ ಪರ್ಚೇಸ್ ಮಾಡ್ತಿದ್ರಿ ಅಂದ್ರೆ ಈ ಇದೊಂದು ಸೈಕಲ್ ಅದ ನೋಡ್ರಿ, ಈ ಸೈಕಲ ನೀವು ಪರ್ಚೇಸ್ ಮಾಡ್ಬೋದು. ಅದ್ರ ಮೇಲೆ ಭೀ ನಾ ವಿಡಿಯೋ ಮಾಡೀನಿ. ಹಾಗೆ ಇದು ವಿಡಿಯೋ ಭೀ ಚೆಕ್ಔಟ್ ಮಾಡಿರಿ, ಈ ವಿಡಿಯೋ ಭೀ ಚಲೋ ಅದ, ನೋಡ್ಬೋದು. ಮತ್ತೆ ಭೇಟಿಯಾಗಮ್ ಬೇರೆ ವಿಡಿಯೋ ಒಳಗೆ. ನಮಸ್ತೆ.